ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿಲ್ಲ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತೇನೆಲ್ಲ ಈಗ ಶುರು ಮಾಡ್ಕೊಂಡಿದ್ದೀನಿ. ಬೆಳಗ್ಗೆದೆಲ್ಲ ಕೆಲಸ ಮುಗಿಸಿ ಬಂದೆ. ಹೇಳಿದ್ನೆಲ್ಲ ನಿನ್ನೆ ಏನಾದರೂ ಮಾಡಬೇಕು ನಾಷ್ಟ ಅಂತೇಳಿ. ಇವತ್ತು ಇಡ್ಲಿ ಮಾಡಾಕತ್ತೀನಿ ರೀ. ಯಪ್ಪ, ನಮ್ಮನೆ ನೋಡ್ರಿ, ಮೊನ್ನೆರ ಕ್ಲೀನ್ ಮಾಡೀನಿ, ಎಷ್ಟು ಕೆಲಸ ಆಗೈತೆ ಬಸ್ ತೊಳ್ಕೊಂಬಂದು ಇಡ್ಬೇಕು.
ನಾವು ಇದು ಯಾಕೆ ಮಮ್ಮ?
ಹ್ಞೂ ಬರ್ರಿ. ಈಗ ನಿನ್ನೆ ಇದು ರಾತ್ರಿ ಯಜಮಾನ್ರು ನೆನೆಸಿಟ್ಟಿದ್ದಿದ್ದು, ಅಲ್ಲ ರುಬ್ಬಿಟ್ಟಿದ್ದು.
ಹ್ಮ್.
ಈಗ ಇದಕ್ಕೆ ಉಪ್ಪು ಹಾಕ್ಕೊಂಡೀನಿ. ಸರಿ ನಡಿ ಆ ಕಡೆ ನೀನು. ಸ್ವಲ್ಪ ಸೋಡಾ ಪುಡಿ ಸ್ವಲ್ಪ ಹಾಕೋತೀನಿ, ನಮ್ಗೆ ಜಾಸ್ತಿ ಆದ್ರೆ ಹಳದಿ ಆಗಿರ್ತದೆ. ನೀರು ಕಾಯಕಟ್ಟಿಲ್ಲ ಇನ್ನೇನು ಕಡೆ ನೀರು ಬಿಸಿಗಿಟ್ಟೀನಿ ರೀ. ಸರಿಯಾಗಿ ಪಳ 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 ಕುದೀತಿರ್ಬೇಕು ಅವು, ಆವಾಗ ಹಾಕ್ಬೇಕು. ಇಡ್ಲಿ ರೆಡಿ ಮಾಡಿ ಹಾಕ್ಬಿಡ್ತೀನಿ ಹಿಟ್ಟನ್ನ. ಈಗ ನಾವು ಇದನ್ನ ಮಿಕ್ಸ್ ಮಾಡಿ ಯಜಮಾನ್ರು ಬೇರೆ ಇದು ಇಡ್ಲಿಗೆ ಹದ ಇಲ್ಲರಿ, ಇದು ದೋಸೆ ಹದ ಐತಿ. ಡೌಟ್ ಇದೆ, ಇಷ್ಟು ನೀರಿದ್ರೆ ಇಡ್ಲಿ ಹೆಂಗೆ ಬರ್ಬೇಕು? ಮನು, ಇಡ್ಲಿ ಬರೋದಿಲ್ಲ, ದೋಸೆ ನೋಡ್ರಿ.
ಹ್ಮ್.
ಈ ಬರೀ ನೀರು ಹಾಕಿ ರುಬ್ಬಿಟ್ಬಿಟ್ಟಾರ. ಹ್ಞೂ
ಯಾ ದೋಸೆ?
ಯಾವಾದರೂ ಮಸಾಲೆ ದೋಸೆ ಎಲ್ಲ ದೋಸೆನೂ ಬರ್ತಾವೆ ನೋಡ್ರಿ. ಹೇಳಿದ್ನೆಲ್ಲ ಇದು ಇಡ್ಲಿಗೆ ಬರಾಕತ್ತಿಲ್ಲ, ಆ ಪರಿ ನೀರು ಮಾಡಿಟ್ಟಾರ ಯಜಮಾನ್ರು. ನೋಡ್ರಿ, ದೋಸೆ ಹಾಕೋ ಸತಿನ ಇಷ್ಟು ಮಾಡಕೊಂಡ್ರಲ್ಲ, ಹಂಗೆ ಮಾಡಿಬಿಟ್ಟಾರ ಇಲ್ಲಿ. ಹಂಗಾಗಿ ದೋಸೆನ ಹಾಕ್ಬೇಕಂತೇಳಿ ಇಡ್ಲಿ ಕ್ಯಾನ್ಸಲ್ ಮಾಡಿದ್ದೆ. ಅದಿಷ್ಟನ್ನ ಎತ್ತಿ ಇಟ್ಬಿಟ್ರಿ ಇಡ್ಲಿ ಪಾತ್ರೆನ. ಚಟ್ನಿ ರುಬ್ಬೀನಿ, ಕೊಬ್ಬರಿ ಚಟ್ನಿ. ಇದಕ್ಕೆ ಕೊತ್ತಂಬರಿ ಒಂದಿಲ್ಲ ಅಷ್ಟ ಎಲ್ಲ ಹಾಕಿ ರುಬ್ಬೀನಿ, ಮಸ್ತ್ ಐತಿ. ಈಗ ಇದು ರೆಡಿ ಆಗೈತೆಲ್ಲ. ಒಂಚೂರು ಸಕ್ಕರೆ ಹಾಕೋಣ. ಈ ಕಡೆ ಮನು ನೀರು ಇಟ್ಟೀನಿ ರೀ. ಇಲ್ಲಿ ಬೇಳೆ ಕುದ್ದೈತಿ. ಇಡ್ಲಿ ಸಾಂಬಾರಿಗೆ ಅಂತೇಳಿ ಮಾಡಿರೋದು ಇಟ್ಟಿದ್ನಲ್ರಿ ಬೇಳೆ. ಹೇಗೆ ಮಧ್ಯಾಹ್ನಕ್ಕೆ ಅಡುಗೆಗೆ ಆಗುತ್ತಾ ಸಾರು, ಬೇಳೆ ಸಾರು ಕುದ್ದೈತಿ, ಆಫ್ ಮಾಡೀನಿ. ಅದು ಒಗ್ಗರಣೆ ಕೊಟ್ರೆ ದೋಸೆಗೆ ತಿಂತಾನೆ ಮನು. ತಿಂದಿಲ್ವನ ಸಾಂಬಾರು?
ನಾನು ಚಟ್ನಿ ಮಮ್ಮ.
ಹಾಂ, ನಿಂಗೆ ನಿಂಗೆ ಚಟ್ನಿನೂ ಐತಿ, ಸಾಂಬಾರು ಐತಿ.
ಚುನ್ನ ಚಟ್ನಿ ಮಮ್ಮ.
ಒಂಚೂರು ಸಕ್ಕರೆ ಹಾಕ್ತೀನಿ ರೀ ಅದಕ್ಕೆ.
ಚು ಚು ಚಟ್ನಿ ತೊಲ್ಲ.
ಅದಕ್ಕೆ ಒಂಚೂರು ಹಾಕೋಣ ಚಟ್ನಿಗೆ, ಒಂಚೂರು ಸಕ್ಕರೆ ಹಾಕೋಣ.
ತೊಲ್ಲ.
ಮನೋ ಬೇ ಮುಗಿಸ್, ನೀರು ಕಾಯ್ಕಿಟ್ಟೀನಿ.
ಹ್ಮ್.
ಹ್ಞೂ ಫುಲ್ ಬ್ಯಾಳಿ ಜಾಸ್ತಿ ಹಾಕ್ಬಿಟ್ಟೀನಿ ರೀ ಇವತ್ತು. ನಾ ಏನು ಅಂದ್ಕೊಂಡೆ, ಹೇಗೆ ನಾಷ್ಟಕ್ಕೆ ಜೊತೆ ತಿಂದೇ ಬಿಡ್ತಾರಲ್ಲ, ಇಡ್ಲಿ ಜೊತೆಗೆ ಸಾಂಬಾರು ಬೇಕು ಹಚ್ಚೋದಕ್ಕೆ ನಮ್ಮ ಮನ್ಯಾಗ, ಹಾಗಾಗಿ ಒಂದು ಸ್ವಲ್ಪ ಉಳಿದ್ರೆ ಮಧ್ಯಾಹ್ನಕ್ಕೆ ಬರುತ್ತಲ್ಲ ಅಂತ ಸ್ವಲ್ಪ ಆ ಯೋಚನೆ ಮಾಡಿಕೊಂಡು ಜಾಸ್ತಿ ಹಾಕಿದೆ ನಾನು ಬ್ಯಾಳಿನ. ಅದು ಈ ಮಟ್ಟಿಗೆ ಆಗೈತೆ ಸಾರು.
ಮುತ್ತ.
ಈಗ ನೋಡಿರಿ ಸಾರು ರೆಡಿ ಆಯಿತು, ಕುದಿಯಾಕತ್ತೈತಿ. ಈ ಥರ ನೊರೆ ನೊರೆ ಬರೋವರೆಗೂ ಕುದಿಸಿ ಸಾಕು, ಕುದಿಸಿದ್ರೆ ಸಾಕು. ಈಗ ಆರಿಸಿ ಈ ಕಡೆ ಇಡ್ತೀನಿ ರೀ. ಇಟ್ಟು ಇದು ನೀರನ್ನ ಸಣ್ಣ ಒಲೆ ಮೇಲೆ ಇಟ್ಟು ಈ ಕಡೆ ದೋಸೆ ಹಂಚಿಡ್ಬೇಕು ನಾನು. ನಮ್ಮ ತನು ಮಮ್ಮಿ ದೋಸೆ ಹಾಕ್ಕೊಡು, ಮಮ್ಮಿ ದೋಸೆ ಹಾಕ್ಕೊಡು ಅಂತ ನಿಂತಾನ. ಇದನ್ನ ಚೇಂಜ್ ಮಾಡ್ಕೊಂಬಿಡೋಣ ಎರಡು. ನಿಜ ರೀ, ಬೆಳಿಗ್ಗೆ ಸ್ವಲ್ಪ ಅಡುಗೆ ಜಾಸ್ತಿ ಮೂರು ಹೊತ್ತಿಗೆ ಆಗಂಗೆ ಮಾಡಿ ಇಟ್ಕೊಂಬಿಟ್ರೆ ಅದೊಂದು ಅಡುಗೆ ಬಳ್ಳ ಬಳ್ಳ ಅಡುಗೆ ಮನೆ ಬಂದು ಅಡುಗೆ ಮನೆ ಕೆಲಸ ತಪ್ತೈತಿ. ಅದನ್ನ ಹಂಗೆ ಮಾಡಲ್ಲ ರೀ, ಮೂರು ಹೊತ್ತು ಬಿಸಿ ಬಿಸಿದ ಮಾಡೋದು ಜಾಸ್ತಿ ನಮ್ಮ ಮನ್ಯಾಗ. ಹಾಗಾಗಿ ಸ್ವಲ್ಪ ಜಗಳ. ಈಗ ಈ ಕಡೆ ದೋಸೆ ಹಂಚು.
ಒಂದು ಯಾರದು ಅಲ್ಲ ಕೆಳಗ. ನನ್ನದು.
ಹ್ಞೂ ಮನ ಬೇರೆ ಜಗ್ ಕೊಡಮ್ಮ, ಅವನ್ಗೆ ಹೊರಗದ ನೋಡು.
ಮನು ಅಲ್ಲ, ತನು.
ಮತ್ತನ್ನು ಕೊಡಮ್ಮ. ಬೈಕೋಬೇಡ್ರಿ, ನಮ್ಮ ಮನೆಯೊಳಗೆ ಅಡುಗೆ ಮನ್ಯಾಗ ಬರುತ್ತೆ ಬಿಸಿಲು, ಏನು ಕಾಣುತ್ತೆ ಏಟ್ ಕಾಣುತ್ತೆ ಗೊತ್ತಾಗಂಗ. ಏ ಯಾಕ ಹೇಳಿಲ್ರಿ ನಾನು, ದೋಸೆಗೆ ಪರ್ಫೆಕ್ಟ್ ಆಗಂಗೆ ಹಾಕ್ಯಾರ ಅವರು ಮಿಕ್ಸಿನ ನೋಡ್ರಿ. ಆ ಬಂತ್ರಿ ಹುಡುಗ, ಈ ಹುಡುಗನ ಕೆಲಸ ಒಂದೊಂದಲ್ಲ ಇಂಥ ಮಾಡ್ತಿರ್ತೈತಿ. ಮಾಡಿ ಒಂದು ಕೆಟ್ಟ ಕೆಲಸ ಹಚ್ಚಿ ನನಗೆ ಇಡು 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 ಕೆಳಗಿಡು ಸಾಕಿಡು. ಹಾಕೊಂತ ದೋಸೆ ಹಾಕೊಂತ ಸ್ವಲ್ಪ ದೊಡ್ಡವಾಗ ನಿನ್ನೆ ಬಿಡ್ತೀನಿ ಅಂತ. ನೀನೇ ದೋಸೆ ದೋಸೆ ಮಾಡಿ ಮಾಡಿ ಕೊಡು, ನಿಮ್ಮಣ್ಣ ಚಟ್ನಿ ಸಾಂಬಾರು ಮಾಡಿ ಮಾಡಿ ಕೊಡ್ತಾನ, ನಾನು ಪಪ್ಪ ಕೂತಂದು ತಿಂದು ಬಿಡ್ತೀವಿ. ಹ್ಞೂ ಈಗ ನೀವು ಸಣ್ಣರಿದ್ದಾಗ ನಾವು ಮಾಡಿರ್ತೀವಲ್ಲ ಪಪ್ಪ ನಾನು ಎಲ್ಲ ಕೆಲಸ, ನೀವು ದೊಡ್ಡರಾದ್ಮೇಲೆ ನೀವು ಮಾಡ್ರಿ. ಓಕೆ. ಹಾಂ ಹಾಂ, ದೋಸೆ ಸೂಪರ್ ದೋಸೆ, ಖಾಲಿ ದೋಸೆ.
ಯಾವ ದೋಸೆ? ಎಸ್, ಖಾಲಿ ದೋಸೆ.
ಯಶ್, ಇದೊಂದು ಸೋಗು, ಇದೊಂದು ಸ್ಟೈಲು ಭಾರಿ ರೀ ನಮ್ಮ ಕೆಂಪಿವು.
ಎಸ್ ಮಮ್ಮ.
ಹ್ಞೂ ತಡಿ ಸುಡ್ತಡಿ, ಇದೊಂದು ಹಾಕಿ.
ಮಮ್ಮ, ಚಟ್ನಿ ನಂಬೆಯ ಬೋನಸ್ ಹಾಕ್ತಲ್ಲ.
ಓ ಹಾಂ ಸರಿ.
ತಂದು ಅದು ತಲೆಂಬ ಚಟ್ನಿ.
ಹ್ಞೂ ಈ ಹುಡುಗರ್ಗೆ ಖಾಲಿ ದೋಸೆ ಅಂತ್ರಿ, ಖಾಲಿ ದೋಸೆನ ಮಾಡ್ತೀನಿ ಸ್ವಲ್ಪ ಮೆತ್ತಗೆ ಇಷ್ಟ ಇಲ್ಲ, ತಿಂತಲ್ಲ ಇದನ್ನು ಜಾಸ್ತಿ.
ಮೆತ್ತಗೆ ಬೇಕು.
ಹ್ಞೂ ಓಕೆ, ಇದು ಕುರುಕುರು ಅನ್ನಂಗೆ
ನಂದ.
ತಗೋ ನಡಿ, ಹಾಕೊಬರ್ತೀನಿ ಕುಂದ್ರಡಿ. ಎಷ್ಟು ಚಂದ ಕಣ್ ಕಣ್ಣು ಬಿಟ್ಕೊಂಡು ಏನು ಸಖತ್ತಾಗಿ ಬಂದೈತಿ ದೋಸೆ. ಇನ್ನೊಂದು ಸರಿ ಬೇಯಿಸೋಣ ಇದನ್ನು. ಎಲ್ಲವಕ್ಕೂ ಅವುಗಳದ್ದೇ ಆದ ಒಂದೊಂದು ಸ್ಪೆಷಾಲಿಟಿ ಐತ್ರಿ. ಖಾಲಿ ದೋಸೆ ಒಂಥರ ಟೇಸ್ಟು, ಮಸಾಲೆ ದೋಸೆ ಒಂಥರ, ಇವು ಸೆಟ್ ದೋಸೆ ಒಂಥರ. ನನಗೆ ಇದೇ ಇಷ್ಟ ಅಂತ ಅಲ್ಲ, ಒಟ್ನಲ್ಲಿ ದೋಸೆ ಒಳಗೆ ಎಲ್ಲ ದೋಸೆನೂ ಇಷ್ಟ ಆಕೈತೆ ನನಗೆ. ಅಂದ್ರೆ ಖಾಲಿ ದೋಸೆ ಒಂಥರ ಏನೋ ಡಿಫ್ರೆಂಟ್ ರೀ, ಹೊಟ್ಟೆ ತುಂಬ್ತೈತಿ. ಕಾ ಮಸಾಲೆ ದೋಸೆ ಟೇಸ್ಟ್ ಅಷ್ಟೇ, ಬಟ್ ಹೊಟ್ಟೆ ತುಂಬಲ್ಲ ರೀ ಅದು. ಒಳ್ಳೆ ಕಟಕ್ ರೊಟ್ಟಿ ತಿಂದ ಫೀಲ್ ಬರತ್ತೆ ನಮಗಂತೂ ಖಾಲಿ ಮಸಾಲೆ ದೋಸೆ. ಆದರೂ ಏನೋ ತಿಂತಾರಂತ ತಿನ್ನೋದು ಸ್ವಲ್ಪ ಸ್ವಲ್ಪ.
ಮಮ್ಮ.
ಓಪ ಕೊಟ್ಟೆ. ಚಟ್ನಿ ಹಾಕ್ಕೊಳ್ಳ ನಿಂಗೆ ಬೇರೆದ್ರಾಗ ಬಂದೆ ಕಂದ. ಸ್ನೇಹಿತರೆ, ಈಗ ಮನ್ವಿತಿಗೆ ನಾಷ್ಟ ಮಾಡಿಸಿ ಸ್ಕೂಲ್ಗೆ ಕಳಿಸಿದೆ. ಈಗ ಯಜಮಾನ್ರು ಫೋನ್ ಮಾಡಿದರು, ನಾಷ್ಟಕ್ಕೆ ನಾ ಬರೋಕ್ಕಾಗಲ್ಲ ನೀನೇ ತೊಗೊಂಬಾ ಅಂಥೇಳಿ. ಹಾಗಾಗಿ ಅವ್ರಿಗೆ ನಾಷ್ಟ ತೊಗೊಂಡು ಹೊಂಟೀನಿ. ಈಗ ಎರಡು ದೋಸೆ ಹಾಕೀನಿ, ಇದೊಂದು ಮೂರು ಒಂದು ನಾಲ್ಕು ದೋಸೆ ಒಯ್ತೀನಿ. ಹಾಗೆ ಇವತ್ತು ಶನಿವಾರ ಆಗಿರೋದ್ರಿಂದ ಅಲ್ಲಿ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಬೇಕ್ರಿ ಹಂಗೆ. ಹಾಗಾಗಿ ಸ್ನಾನ ಮಾಡ್ಕೊಂಡು ಬಂದು ಈಗ ಈಗ ನಾಷ್ಟ ಹಾಕ್ಕೊಂಡು ತೊಗೊಂಡು ಕೊಟ್ಟು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ರೀ. ಯಜಮಾನ್ರಿಗೇನು ಮಸಾಲೆ ದೋಸೆಗಿಂತ ಈ ಥರ ಮೆತ್ತನ ದೋಸೆ, ಖಾಲಿ ದೋಸೆ ಇಷ್ಟ ಆಕ್ಕವು. ಹಾಗಾಗಿ ಈ ಥರ ಮೆತ್ತಗೆ ಹಾಕೀನಿ ರೀ. ಹಾಗೆ ಅವ್ರಿಗೆ ಸಾಂಬಾರು ಇಷ್ಟ, ಸಾಂಬಾರು ಹಾಕ್ಕೊಂಡಿನಿ ಒಂದು ಬಾಕ್ಸಿಗೆ. ಆಮೇಲೆ ಚಟ್ನಿ ನೋಡ್ಬೇಕು ರೀ, ಸ್ವಲ್ಪ ಆಗತ್ತೆ ಅದು, ಜಾಸ್ತಿ ಇಲ್ಲ, ಬಾಕ್ಸ್ ಕಟ್ಟಿನಲ್ಲ, ಹಾಗಾಗಿ ಸಾಂಬಾರು ಒಯ್ತೀನಿ. ಈ ಕಡೆದು ಲೂಸ್ ಆಗ್ಬಿಟ್ಟೈತಿ ಇದು ಆಲ್ರೆಡಿ, ಅದಕ್ಕೆ ಇಂಥವು ಮುಚ್ಚಳ ಪ್ಲಾಸ್ಟಿಕ್ ಇರೋ ತೊಗೊಬಾರ್ದು, ಭಾಳ ದಿನ ಬರಲ್ಲ ತಾಳಿಕೆ. ಬಾಕ್ಸ್ ಚಲೋ ಇರ್ತಾವೆ, ಇವು ಹೋಗ್ಬಿಡ್ತಾವೆ.
ಇವತ್ತು ಶನಿವಾರ ರೀ, ಮನೆಗೆ ಹೋಗಿದ್ವಿ ನಾಷ್ಟಕ್ಕೆ. ನಾಷ್ಟಕ್ಕೆ ಹೋಗೋದನ್ನ ಕರ್ಕೊಂಬನ್ನಿ. ದೇವರಿಗೆ ಹಾರ ಹಾಕಿದ್ದಿಲ್ಲ, ದೀಪಾವಳಿಯಾಗ ಹೋಗಿದ್ದಿಲ್ಲ ಗುಡಿಗೆ. ಹಾಗಾಗಿ ಒಂದು ಚಲೋದ ಒಂದು ಒಳ್ಳೆ ಹಾರ ತೊಗೊಂಬಂದಿದ್ದೆ. ನಾ ಬೆಳಗ್ಗೆ ಹೋಗಿ ಬಂದೀನಿ ರೀ, ಅವಾಗೇನು ಗುಡಿ ಓಪನ್ ಆಗಿರಲಿಲ್ಲ ಗರ್ಭಗುಡಿ, ಯಾಕಂದ್ರೆ ಜಲ್ದಿ ಹೋಗಿದ್ದೆ ನಾ. ಈಗ ಮೇಡಮ್ ಅವರು ತೊಗೊಂಡು ಹೊಂಟಾರ. ದೇವಸ್ಥಾನಕ್ಕೆ ಹಾರ ಮುಟ್ಟಿಸಿ ನಮಸ್ಕಾರ ಮಾಡಿ ಬರ್ತಾರೆ ಇವತ್ತು ಶನಿವಾರಲ್ಲ.
ರೊಕ್ಕ ಕೇಳಿ
ಹ್ಞೂ ನಮಸ್ಕಾರ ಮಾಡಿ ತೊಗೊಂಡನ.
ಹೊಡಿಬೇಡ ಮೊಬೈಲ್ನ.
ಹುಷಾರು ಹೋರಿ, ನಡ್ಕೊಂತ ಹೋರಿ.
ಸರಿ.
ಸ್ನೇಹಿತರೆ, ಈಗ ನೋಡ್ರಿ ಮಧ್ಯಾಹ್ನ ಅಡುಗೆ ಏನಪ್ಪ ಅಂದ್ರೆ ರೊಟ್ಟಿ ಸಾರು ಹೇಳಿದ್ನೆಲ್ಲ, ಸಾರು ಬೆಳಗ್ಗೆ ಮಾಡಿಟ್ಟಿದ್ನೆಲ್ಲ ಇಡ್ಲಿಗೆ ಅಂತೇಳಿ, ಆ ಸಾರು ಹೇಗೋ ಈಗ ಮಾಡಿದ್ನೆಲ್ಲ, ಹಾಗಾಗಿ ಬಿಸಿ ರೊಟ್ಟಿ ಸಾರು ಅನ್ನ, ಆಮೇಲೆ ಇದಿಷ್ಟು ಸಲಾಡ್ ರೀ. ಸೌತೆಕಾಯಿ, ಮೆಂತ್ಯ, ಸಬ್ಬಸ್ಗೆ, ಉಳ್ಳಾಗಡ್ಡಿ. ನಮ್ಮ ಉತ್ತರ ಕರ್ನಾಟಕದ ಗಟ್ಟಿ ಆಹಾರ, ಗಟ್ಟಿ ಊಟ, ಜವಾರಿ ಊಟ.
ಎಲ್ಲ ಊಟ ಅಲ್ಲ, ಏಲಕ್ಕಿ.
ಹಾಂ, ಏನು
ಏಲಕ್ಕಿ.
ಏಲಕ್ಕಿ? ಏನು ಏಲಕ್ಕಿ? ಈ ಹುಡುಗ ಜಳಕ ಮಾಡಿಲ್ರಿ, ಆ ಹಣಿನೂ ಇರೋದಕ್ಕೆ ಜಳಕ ಮಾಡಲ್ಲ, ಹಠ ಮಾಡ್ಯಾನ.
ಏಲಕ್ಕಿ.
ಈಗ ಹಂಗೆ ಸುಮ್ಮನೆ ಫ್ರೆಶಪ್ ಮಾಡೀನಿ, ಮಕ್ಕೊಂಡಿದ್ದಾನ, ವಾಪಸ್ಸು ಫ್ರೆಶಪ್ ಮಾಡೀನಿ. ಇವ್ರು ಏನು ಅದಾರಲ್ರಿ, ಇವರು ಸ್ಕೂಲಿಂದ ಬಂದಾರಿ, ಬಂದು ಡ್ರೆಸ್ ಚೇಂಜ್ ಮಾಡ್ಕೊಂಡಾರಿ. ಫಸ್ಟ್ನೇ ಫಸ್ಟ್ ಹೋಗಿದ್ನಲ್ಲ ಲಾಸ್ಟ್ ಇಯರ್ ಹೋಗ್ತಿರೋಂಥ ಸಾಲಿದು ಡ್ರೆಸ್ ಹಾಕೊಂಡಾನ ಮತ್ತೆ ವೈಟ್ ಈಗಿನ ತೆಗೆದು. ಆಮೇಲೆ ಆಮೇಲೆ ಅವ್ರ ಫ್ರೆಂಡ್ಸ್ ವೇಟಿಂಗ್ ಇದ್ರಿ ಇದು ಬರೋದಕ್ಕೆ.
ಫ್ಯಾನ್ ಸೌಂಡ್ ಭಾಳ ಅದ, ಜೋರು ಮಾತಾಡ.
ಬರತ್ಲೆ ಎಲ್ಲನೂ ಹೆಂಗೆ ಹೆಂಗೆ ತೆಗೆದಿಟ್ಟು ತೆಗೆದಿಟ್ಟು ಆಟ ಆಡ್ಕೊಂಡು ನಿಂತಿದ್ರು ಇಷ್ಟೊತ್ತು ಇಲ್ಲೇ ಬ್ಯಾಟ್ ಬಾಲ್. ಊಟಕ್ಕೆ ಕರ್ದೀನಿ, ಬಂದಾನ, ಹೋಗ್ಯಾರ ಅವರು. ಈಗ ಓಡ್ಬೇಕು ಅವ್ನು ಊಟ ಮಾಡಿ ಮತ್ತೆ ಅಲ್ಲಿ. ಹಿಂಗೈತೆ ನೋಡ್ರಿ ಈಗ.
ಹೌದಾಪ್ಪ, ಹೋಮ್ವರ್ಕ್ ಮಾಡಿ ಹೋಗಪ್ಪ ಸೌಕಾರ.
ಪಾಪ ರಾತ್ರಿ ತನಗೆ ಕಾಡಿಸಲ್ಲ ಪಾಪ.
ರಾತ್ರಿ ಹನ್ನೊಂದು ಹನ್ನೆರಡು ತನಕ ಕುಂತ್ ಬಿಡೋದು.
ಹಾಂ, ಅವಾಗ ಕುಂದ್ರದು.
ನಾನು ಸಂಡೆ ಅಲ್ಲ.
ಆದ್ರೆ
ಸಂಡೆ ಇದೇ ಇರೋದು ಆಟ. ಬೆ ಮಧ್ಯಾಹ್ನ ಕಾಡ್ಸೋದು, ಏನಾರ ಒಂದು ನೆಪ ತಗೊಳ್ಳೋದು, ಜಗಳ ಮಾಡೋದು.
ತಾಯಿ ಸುಮ್ಮನಿರ್ಬೇಕು. ಹ್ಞೂ ಬಟ್ಟೆ ಮಡ್ಚಿಡ್ಬೇಕ್ರಿ, ಮಡ್ಚಿಡೋಕ್ಕಾಗಿಲ್ಲ. ಬಟ್ಟೆ ಒಗ್ದಿಲ್ಲ, ಬಾಂಡೆ ತಿಕ್ಕಿಲ್ಲ, ಹಂಗೆ ಅದಾವು.
ಹೇಳೋರು ಯಾರು ಇಲ್ರಿ, ಕೇಳೋರು ಯಾರಿಲ್ಲ.
ಅಷ್ಟು ಕೆಲಸ ಮಾಡ್ಕೋಬೇಕು. ಕೊಡ್ರಿ ಅವ್ರಿಗೆ, ಇವೆಲ್ಲ ತಿನ್ನಲಿ, ತಿನ್ನೋದೇ ಇಲ್ಲ ಅವರು.
ಅದ್ರ ಕೆಲಸ ಹಾಕಿ ನಾನೆಲ್ಲಿ ಬೇಡ ಸ್ವಲ್ಪ ಅವ್ರಿಗೆ.
ಹ್ಞೂ ಹೇ ತಿನ್ನ.
ಹೇಳೋರು ಕೇಳಿಲ್ಲ ಅಂದ್ರೆ ಅದ್ರ ಕೆಲಸ ಹಾಕಿನ ಮಾಡ್ತಾಳ್ರಿ. ಆದ್ರೆ ಆಕಿ ತಿಳಿದಂಗೆ ಮಾಡಕ್ರಿ ಆಕಿ.
ಹೌದು, ತೊಕೊಳ್ಕೊಂತೀನಿ.
ಅದು ಮೇನ್.
G O
ಆಕಿನ ರಾಜಿ, ಆಕಿನ ರಾಣಿ, ಆಕಿನ ಮಂತ್ರಿ.
ಏನು ನಾನಾ ರಾಜಿ ನಾನಾ ಮಂತ್ರಿ. ತೊ ಸೊಪ್ಪು ತಿನ್ಬೇಕು.
ಹ್ಞೂ
ಅಶಂಡ ఉంది.
ಅಲ್ಲ, ಹಿಂಗದು ಮಕ್ಕ ಅದು ಶೇಂಗಾಲ ಮಾಡಿರ್ತಾರ.
First letter, first first ಅಕ್ಷರ ಶೇಂಗಾ ಹೋಳಿ.
ಶೇಂಗಾ ಸಿಗ್ತಾವನ
ಹಾಂ,
ಅಂದ್ರೆ ಏನು ಹೇಲ್
ಶೇಂಗಾ ಸಿಗಲೆ.
ಶೇಂಗಾ ಸಿಕ್ಕಿ ಅಷ್ಟು ಗೊತ್ತಾಗಲ್ಲ. ಯಾರು ಹೇಳಂದಾಗ ಹೇಳ್ಬೇಡ ಹೇಳ್ಬೇಡ ಅಂತ ಹೇಳ್ತಿರ್ತಿದ್ದಿ.
ಮತ್ತೆ ನಿನ್ ಶೇಪ್ ಹೇಳ್ಬೇಕು ಪಪ್ಪ.
ಮಗಂದು ಎಷ್ಟು ಚಂದ ಇಮಿಟೇಷನ್ ಮಾಡ್ತಾರೆ ನೋಡ್ರಿ ಅವರು. ಏ ಮಾಡ್ರಿ ತನು ಮಾಡ.
ನಿನ್ ಶೇಪ್
ಹೇಳ್ಬೇಡ ಹೇಳ್ಬೇಡ.
ಪಪ್ಪ.
ಇವ್ನಿಗೆ ಏನಾರ ಕೇಳ್ಬೇಕಾದ್ರೆ ಇವ್ನಿಗೆ ಗೊತ್ತಿರ್ತೈತಲ್ಲ, ಅವ್ನು ಹೇಳ್ತಿರ್ತಾನ, ಅವ್ನು ಹೆಂಗೆ ಮಾಡ್ತಾನೆ ನೀವು ಹೇಳ್ಬೇಡ, ಯಾರು ಹೇಳ್ಬಾರ್ದು.
ಹಾಂ ಹಾಂ
ಓಪ
ನೀನು ಸ್ಕ್ವೇರ್ ಶೇಪ್ ಅಂತ ಹೇಳ್ಬೇಕು.
ಶೇಂಗಾದ ಅಂತ ಹೇಳಿ ಮತ್ತೆ ಶೇಪ್ ಯಾರು ಹೇಳ್ಬೇಕಾ ನಿನಗ?
ಹಾಂ, ಸುಲ್ದು ಬಾಳೆಹಣ್ಣು ಕೊಡೋದಲ್ದ ನಮ್ಮ ಮತ್ತೆ ತಿನ್ನಿಸು ಅಂತ ನಾವು.
ಹ್ಞೂ, ಮತ್ತೆ ಶೇಂಗಾ ಉದ್ರಿ ಶೇಂಗಾ ಹೋಳಿಗೆ ಹೇಳ್ತಾರ.
ಇದು ನೋಡಿ, ಪೌಡ್ರದು ಹಾಕೊಡ್ರಿ, ಹಾಳೆ ಹಾಕೊಡ್ರಿ ಅಂದ್ರೆ ಹಿಂಗೇನು ಚಲೋ ಮರ ಜನ ಇಲ್ಲ.
ನಿಂಗೆ ಗೊತ್ತಾಗಲ್ಲ ಸ್ಮೆಲ್.
ಚು ಹಿಂಗ ಇಲ್ಲ, ಇಲ್ಲ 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 ಮ್ಯಾಲೆ ಅದ ಒಳಗೆ ಹಾಕಿಲ್ಲ, ಡೌಟ್ ಬಂದು ನನಗದ ಹುಡುಗಿ.
ಮಮ್ಮ.
ಹ್ಞೂ.
ಸ್ಮೆಲ್ ಇಲ್ಲ.
ಹಾಂ, ಹೇಳ್ಕಂದ ನಂಗೂ.
ನೋಡಿಲ್ಲಿ, three plus three six
ಹ್ಞೂ. six, ಹೌದು.
three two six.
ನನಗೆರಡು, ತನ್ ನನಗೆರಡು, ತನಗೆರಡು, ಮನುಗೆರಡು.
ಇನ್ನು ಮಲ್ಕೊಂಡಿಲ್ಲ ಅಂತ ಗೊತ್ತಲ್ಲ, ಹೋದ ತಕ್ಷಣ ಯಾರು ಕೇಳ್ತಾರ ಅಂತೇಳಿ ಅವ್ನಿಗೆ ಇಷ್ಟ ಅಲ್ಲ ಅದು.
ಹ್ಞೂ ಹ್ಞೂ
ಹೆಂಗಂತ ಕ್ಲೂ ಕೊಟ್ರೆ ಹೇಳಿಲ್ಲ ಅವ. ಅವ ಹೇಳ್ತಿದ್ದೆ ಯಾವಾಗ ಕಿವಾಗ ಓದಾಕತ್ತಿದ್ನಲ್ಲ.
ಹ್ಞೂ ಏನೇನಾರು ಹೇಳತ್ತಿದ್ದ.
ಆ ಅಂತಂದ್ರೆ ಪ್ರಶ್ನೆ ಸಹಜ ತನ್ನಿ ನಿಂದು ನಮ್ಗೆ.
ನಿದ್ದೆ ಬಂದೈತೆ ನೋಡ್ರಿ. ಈಗ ಊಟ ಮಾಡಿ ಮಕ್ಕೋಬೇಕ್ರಿ. ಅಡಿಗೆ ಎಂತ ಐತಿ, ಏನು ಮಾಡೋಕ್ಕೋಗಿಲ್ಲ, ಅನ್ನ ಸಾರು ಮೇಲೆ ಬಿಟ್ಟೀನಿ.
ಮುಂಜಾನೆ ಮಧ್ಯಾಹ್ನ ಉಂತೀರಾ ನೀವು?
ಹ್ಞೂ, ಉಣ್ತೀವಲ್ಲ.
ಮಮ್ಮ, ಎಲ್ಲಿ?
ಓ, ಬಜ್ಜಿ ತರಬೇಕಿಲ್ಲ?
ಹ್ಞೂ,
ಬಜ್ಜಿ
ಬಜ್ಜಿ ಕೆಮ್ಮ ಐತಲ್ಲ, ತರಲಿ.
ಯಾರಿಗಿತ್ತು ಕಮ್ಮ ಚಲೋ ಆಕಿತ್ತು ತಂದು
ತಂದಿಲ್ಲ ಬಜ್ಜಿ.
ಮಮ್ಮಿ.
ತಂದಿಯಾ? Thank you ತಂದಿರಿ.
ಹಾಂ,
ಇದು ಸೋಫಾ ಖಾಲಿ ಆತ್ರಿ ಇವತ್ತು. ಓ, ಒಂದು ಸೋಫಾ ಅಲ್ಲ, ಟೇಬಲ್.
ಏ ಗಾಡಿ ಬಜ್ಜಿ ತಮಗ ಮನೆ ತಂದ ಒಂದು ಗಾಡ್ಯಾಗ ಅದ ಮುಂದೆ ಹಾಕಿ ನೋಡ.
ಇದನ್ನು ಅಂಗಡಿಗೆ
ಏನೈತಿ?
ಸುಮ್ಮನೆ ಸ್ವಲ್ಪ.
ಬಜ್ಜಿ.
ಇದನ್ನು ಅಂಗಡಿಗೆ ವಾಪಸ್ ಹೋಗಿ ಇಡಕ್ಕೆ ಅಲ್ಲಿ ಅಂಗಡಿಯಾಗಿನ ಜಾಗ ಇಲ್ಲ ರೀ.
ತಗೊಂಬೋಗಿ.
ಮನೆಗೆ ಇಟ್ಕೊಳಕ್ಕೆ ಹಿಂಗಾಗೈತಿ ಈಗ ಇದು. ಮಿಡ್ ಇಲ್ಲೇ ಇಟ್ಕೊಂಡಿವಿ ಹಾಲ್ನಾಗ. ಆದ್ರೆ ಕೊಟ್ಟು ಕಳ್ಸೋಕೆ ಮನಸ್ಸಿಲ್ಲ, ಹೆಲ್ಪ್ ಆಗುತ್ತೆ ರೀ ಇದು ಎಲ್ಲದಕ್ಕೂ ಸ್ವಲ್ಪ. ಹಂಗಾಗಿ ಇಲ್ಲಿ ಇಷ್ಟು ಇವನ್ನ ಇಟ್ಟಿದ್ದೆ. ಸದ್ಯಕ್ಕೆ ಏನೇನೋ ಹಾಕಿನಿ, ತೆಗಿಬೇಕು. ಇದ್ದಿದ್ದು ತೆಗ್ದೀನಿ ಈಗ ಆಲ್ರೆಡಿ. ಇಲ್ಲೆಲ್ಲ ದೇವ್ರ ಪೂಜೆ ಸಾಮಾನೆಲ್ಲ ತಿಕ್ಕಿ ತಿಕ್ಕಿ ಇಟ್ಟಿದ್ರು. ತಾಂಬೂಲದ್ದು ಎಲ್ಲ ಹಿತ್ತಾಳಿವು ತೊಳೆದು ಕ್ಲೀನ್ ಮಾಡಿ ಹಾಕಿಟ್ಟೀನಿ.
ಪಾಪ ಸ್ವಲ್ಪ.
ಒಂದಿಷ್ಟು ನಿನ್ನೆ ಕಿರಾಣಿ ತರಿಸಿದ್ದೆ, ಆದ್ರೆ ಒಂದಿಷ್ಟು ಬಿಟ್ಟು ಬಂದಿದ್ದರು. ಹೊಳ್ಳಿ ಇವತ್ತು ತರ್ಸ್ಕೊಂಡೀನಿ, ತೊಗೊಂಬಂದು ಕೊಟ್ಟಾರ. ಬ್ರಷ್ ಯಾರಿಗೆ? ನನಗೆ.
ಹ್ಞೂ ಪಪ್ಪ.
ಹಾಗಾಗಿ ಇದಕ್ಕೆ ಸ್ವಲ್ಪ ಮೇಲೆ ಏನಾರ ಚಲೋ ಬಣ್ಣ ಗಿಣ್ಣ ಹಚ್ಚಿ ಇಲ್ಲೇ ಇಲ್ಲೇ ಇಟ್ಕೋಬೇಕು ಮನ್ಯಾಗ ಅಂತ ಅನ್ಸಕತ್ತೈತಿ. ನೋಡೋಣ ರೀ ಏನಾಕೈತೆ. ಹಿಂಗಾಗತ್ತೆ ಅದು ಈಗ ನಮಗೆ ಇಷ್ಟು ಅಡ್ಡಾಡಕ್ಕೆ ಜಾಗ ಆಗೈತೆ, ಅದೇ ಕೂತಿದ್ದು. ಹಾಂ, ಹಿಂಗೈತೆ ನೋಡಿರಿ ರೀ. ಮನೆ ಕ್ಲೀನ್ ಮಾಡ್ದಂಗಿಂದ ಚೇಂಜ್ ಐತೆ ನೋಡಿರಿ, ಲುಕ್ಕ ಚೇಂಜ್ ಐತೆ ಮನೇದು.
ಹ್ಞೂ ಅಲ್ಲ.
ಪಪ್ಪ,
ಹ್ಞೂ,
ಹ್ಞೂ
ನೋಡ್ ಮಮ್ಮ, ಏನೋ
ಖುಷಿ ಆಕೈತಿ. ಅದಕ್ಕೆ ಯಾವಾಗಲೂ ಕ್ಲೀನ್ ಇಡಬೇಕು, ಮೇಂಟೈನ್ ಮಾಡ್ಬೇಕು ಅನ್ನೋದು. ಮನೆ ಕ್ಲೀನ್ ಮೇಂಟೈನ್ ಮಾಡ್ಬೇಕು ಅನ್ನೋದು ಇದಕ್ಕೆ ಸಮಾಧಾನ ಶಾಂತಿ ಸಿಗ್ತೈತಿ.
ಕೊಡ್ಲಿ ಕೊಡ್ಲಿಲ್ಲ ಕವರ್ನ ಬಜ್ಜಿ ಕವರ್ ನಿಮ್ಗೆ.
ತೊಳಿಲಿಲ್ಲ.
ಇಲ್ಲ, ಕೊಟ್ಟಿಲ್ಲ ಬಿಡು ನೀವು.
ಗಾಡಿದ ಅವಶ್ಯ ಬರುತ್ತೆ ಕಡ್ಕೊಂಡು ಮುಂದೆ ಹಾಕಿದ್ದೆ ನಾನು. ಏನಾದ್ರು ಮರ ಆಡ್ತೀನೋ ಮರ.
ಅದು ಹೆಂಗೆ ಕೇಳ್ಕೊಂಬರ್ತೀರಿ? ರೊಕ್ಕ ಕೊಡ್ತಂದು ತಂದಿರ್ತೀನಿ.
ನಡಕ್ ಹೆಂಗ ನೋಡ್ತಿಲ್ಲ, ಫಾಸ್ಟ್ ಬರ್ತಿರ್ತಿಲ್ಲ.
ಹ್ಞೂ, ಫಾಸ್ಟು ಎಷ್ಟು ಹೇಳ್ತಿದ್ದು ಫಾಸ್ಟ್ ಬರಬೇಡಂತೆ. ಏನು ಕಲ್ಲು ಕೊಟ್ಟು ತಂದಿದ್ದೆ ನಾನು? ಯಾರು ಹಿಡ್ಕೊಂಡು ಹೋಗಿರ್ತಾರೆ.
ಇಲ್ಲಿ ತನ ಇಲ್ಲ, ಆಮೇಲೆ ಆಗಿದ್ದಾನೆ.
ಹಾಂ, ಹಾಗಾದ್ರೆ ಅಲ್ಲಿಂದ ಇಲ್ಲಿಗೆ ಇರ್ಬೋದು ನೋಡು. ಈಗ ಯಾರು ತೊಗೋತಾರೆ? ಬಜ್ಜಿ ತಂದಾರಿ, ಗಾಡಿ ಮುಂದೆ ಹಾಕೊಂಬಂದು ಬಿಡ್ಸ್ಕೊಂಬಂದಾರಂತ. ಬರೋದು ಅಷ್ಟು ಫಾಸ್ಟ್ ಬರ್ತಿರ್ತಾರೆ. ಇಲ್ಲಿ ರೋಡ್ ರೋಡ್ ಅನ್ ರೋಡ್ ಅಲ್ಲವು, ಅನಾಥ ರೋಡ್ ಅದಾವು. ಬಿಡ್ಸ್ಕೊಂಬಂದಿದ್ದಾರೆ. ಹೆವಿ ಬಾ, ಅದೆಂಥ ಫಾಸ್ಟ್ ಬರ್ತಾರೆ ಅಂದ್ರೆ ಗಾಡಿಗೆಲ್ಲ ಫಾಸ್ಟ್ ಬರ್ತಾರೆ ಅವ್ರು. ಇನ್ನು ನಾವಿದ್ದಾಗ ಒಂದು ಬೆಟ್ರು, ತಾವು ಒಬ್ಬರೇ ಇದ್ದಾಗಂತೂ ಹೆವಿ ಫಾಸ್ಟ್ ಬರ್ತಾರೆ.
ಫುಲ್ ಸ್ಪೀಡ್ ಹಾಕ್.
ಹ್ಞೂ, ಫುಲ್ ಸ್ಪೀಡ್ ಬರ್ತಾನೆ ಪಾಪ.
ಹ್ಮ್.
ನೋಡ್ರಿ ಬಟ್ಟೆ ಗೇಟ್ ತುಂಬಿಟ್ಟೈತಿ.
ಬಾಂಡೆ ಯಪ್ಪೋ ದೇವ್ರೇ, ಇವತ್ತು ಬಾಂಡೆ ಉಳಿದ್ಬಿಟ್ಟು ಅಳು ಬರಾಕತ್ತೈತಿ.
ಮಮ್ಮಿ, ಆಗಲ್ಲ ನೋಡ್ದೆ, ಸ್ಟೇಷನ್ ಮನೆಗೆ ಹೋಗಿದ್ನಲ್ಲ, ಅವಾಗ ನೋಡ್ನೆ ನಾನು.
ಹ್ಞೂ ಹ್ಞೂ
ಆಗ ಅಲ್ಲಿ ರೋಡಿಗೆ ಹೊಂಟಿದ್ನ, ಎಷ್ಟು ಸ್ಪೀಡ್ ಹೋದ,
ಹ್ಞೂ ಬಾ, ಮುಗಿತಿಲ್ಲ ನಿಂದು ಹೋಮ್ವರ್ಕ್?
ಫುಲ್ ಸ್ಪೀಡ್. ಮುಗ್ದೈತಿ ಮಮ್ಮಿ.
ಮತ್ತೆ ಎತ್ತಿಡಿ ಇಷ್ಟನ್ನು ಓ.
ಎಷ್ಟೋ ದಿನ ಆಯಿತು ನಮ್ಮ ಗಡಿಯಾರ ನಿಂತ್ಕೊಂಡು ಶೆಲ್ ಹಾಕಕ್ಕೆ ಟೈಮ್ ಸಿಕ್ಕಿದ್ದಿಲ್ಲ. ಇವತ್ತು ನನಗೆ ಮಾಡಿ ಶೆಲ್ ತೊಗೊಂಬಂದು ಹೊರಗೆ ಗಡಿಯಾರ ನಿಂತಿತ್ತು, ಹಾಗಾಗಿ ಒಂದು ಮೂರು ಶೆಲ್ ತೊಗೊಂಬಂದಿದ್ದೆ. ಹಾಗಿದ್ದು ಈಗ ಶೆಲ್ ತೆಗೆದು ನೋಡ್ರಿ ಹೆಂಗೆ ಇವು. ಅವನ್ನ ಶೆಲ್ ಟೈಮ್ ಇದು ಚಾರ್ಜ್ ಖಾಲಿ ಆದ್ಮೇಲೆ ಶೆಲ್ ಬ್ಯಾಟ್ರಿ ತೆಗೆದೇ ಇಲ್ಲ, ಇವನ್ನ ಅದ್ರಾಗ ಇಟ್ಬಿಟ್ಟಿವಿ. ಜಂಗ್ ಬಂದು ಇನ್ನೇನು ಕೆಟ್ಟ ಹಾಕಿದ್ರಿ ಗಡಿಯಾರ ನೋಡ್ಲಿಕ್ಕಂದ್ರೆ ಹಂಗಾಗ್ಬಿಟ್ಟಿತ್ತು ನೋಡ್ರಿ. ಹಂಗಾಗಿ ನಮ್ಗೆ ಇದ್ರ ಇಂಥ ಎಕ್ಸ್ಪೀರಿಯನ್ಸ್ ಆಗಿರಲಿಲ್ಲ, ಈಗ ಗೊತ್ತಾಯ್ತು. ಯಾವಾಗಲೂ ಶೆಲ್ ನಿಂತಾಗ ಶೆಲ್ ತೆಗೆದಿಡ್ಬೇಕಂತ ಈಗ ಗೊತ್ತಾಯ್ತು. ಇಲ್ಲತ್ತಂದ್ರೆ ಈ ಥರ ಸೂರ್ಯ ನೋಡ್ರಿ, ಅವು ಜಂಗ್ ತಿನ್ನಾಗತ್ತಾವ, ತುಕ್ಕು ಹಿಡ್ದಾವ ಅಂತಾರಲ್ಲ ಆ ಟೈಪ್. ಆಮೇಲೆ ತೆಗ್ಯಾಕೆ ಹೋಗಿ ಇದು ಎಷ್ಟು ಚಂದ ಹಿಂಗಿತ್ರಿ, ಇದು ಒಂದು ಮುರಿತು. ಈಗ ಒಂದು ತಪ್ಪನ ಒಂದಾಗುತ್ತೆ, ಒಂದು ಮಿತ್ತು ಹಿಂಗಿರುತ್ತಲ್ಲ ಇದು ಹಿಂಗಿತ್ತು, ಇದು ಕಟ್ ಆಗ್ಬಿಡ್ತು. ಇದಕ್ಕೆ ಅಂದ್ರೆ ಪೇಪರ್ ಹಾಕಿ ನಿಲ್ಲಿಸ್ಬೇಕು.
ಕಾಲ್ ಬೇಕಾರೆ
ಹ್ಞೂ ಹಿಂಗಾಗ್ಬಿಡುತ್ತೆ. ಏನು ಮಾಡೋದು?
ಡವ ಡವ ಥರ್ಟಿ.
ದಾ ದಾ ಕಟ್ಬೇಕು ನೋಡಿ, ದಾರ ಕಟ್ಟನಪ್ಪ. ಹ್ಞೂ ದಾರ ಕಟ್ಟಕ್ಕೂ ಬರಲ್ಲ, ಹೋಗಲಿಲ್ಲ.
ಗಮ್ ಟೇಪ್ ಗಮ್ ಟೇಪ್ ನಡೀತೈತಿಲ್ಲ.
ನೋಡ್ರಿ ನನ್ನ ಮಕ್ಳು ಹೆಂಗೆ ಐಡಿಯಾ ಕೊಡ್ತಾರೆ.
ಗಮ್ ಟೇಪ್
ಗಮ್ ಟೇಪ್ ಪೇಪರ್ ಕಷ್ಟ ನಡೀತದೆ ಕಂದ, ಎಲ್ಲ ಬೇರೆ ಯಾವ್ದು ನಡೆಯಂಗಿಲ್ಲ.
ಡವ
ದಾರಕ್ಕಿಲ್ಲ ಹೋಗ್ಲಿಲ್ಲ ಕಂದ, ಇದೆ ಮುರಿದದ ಅದು, ಕಿತ್ತಿಲ್ಲ, ಹಿಂಗೆ ಮುರಿದದ ನೋಡಿ, ತುಂಡಾಗ್ಬಿಡ್ತು.
ನೋಡತ್ತಲ್ಲಿ.
ಇದು ಏನು ಮಾಡೋದು ಇದಕ್ಕೆ? ನಮ್ಮ ಮೇಡಮ್ಗೆ ಗೊತ್ತಿಲ್ಲ, ಅವ್ರ ಕೆಲಸ ಮಾಡತ್ತಾಳೆ ಏನಂತ ಗೊತ್ತಿಲ್ಲ. ಹ್ಞೂ
ಈಗ ನೋಡ್ರಿ ಊಟ ಮಾಡತ್ತೀವಿ. ಅಡುಗೆ ಬೇಳೆ ಸಾರು, ದುಬಾರಿ ಬೇಳೆ ಚೆಲ್ಲಕ್ಕೆ ಮನ್ಸು ಬರಲಿಲ್ಲ, ಬೇರೆ ಏನಾರು ಮಾಡಿ ಇದು ವೇಸ್ಟ್ ಮಾಡೋಕೆ. ಹಾಗಾಗಿ ಅದನ್ನು ಮತ್ತೆ ಭಾಳ ಗಟ್ಟಿಯಾಗಿತ್ತು ರೀ ಸಾರು. ಮತ್ತು ಒಂದು ಸ್ವಲ್ಪ ನೀರು ಉಪ್ಪು ಖಾರ ಹಾಕಿಬಿಟ್ಟು ಕುದಿಸಿದೆ. ಚೇಂಜ್ ಆಯ್ತಿಲ್ಲ ಸಾರು.
ಹ್ಞೂ ಕಚ್ಕೊಂಬಕ ಸೌತೆಕಾಯಿ ಸಾರು ಬಜ್ಜಿ ಚಲೋ ಐತಲ್ಲ ಇವತ್ತು ಸಾರು ಸರಿ.
ಹ್ಞೂ
ಅದು ಮಧ್ಯಾಹ್ನ ಗಟ್ಟಿಯಾಗಿ ಸ್ವಲ್ಪ ಅದು ಒಂಥರ ಜುಣ್ಕ ಅಂತೀವಲ್ಲ ಹಿಟ್ಟಿನ ಟೈಪ್.
ಹ್ಞೂ ಜುನ್ಕ ಆದಂಗೆ, ಹಿಟ್ಟಿನ ಪಲ್ಯ ಆದಂಗೆ ಇರ್ತೈತೆ ಅದು.
ಈಗ ಕರೆಕ್ಟ್ ಮ್ಯಾಚ್ ಆತ.
ಬರ್ರಿ ಊಟ ಮಾಡೋಣ. ಇದು ಯಾರ್ದು? ನಮ್ಮ ತನೊಂದು ತಗೊಂಬಂಗಾರಿ. ನಿಂಗೆ ಸೌತೆಕಾಯಿ ಒಂದೊಂದು ಬಜ್ಜಿ ಕೊಡು.
ಜಸ್ಟ್ ಹೋಯ್ತಿರ್ಲಿಲ್ಲ ಬಜ್ಜಿ ಮಂದಿ
ಹ್ಞೂ
ಐವತ್ತು ರೂಪಾಯ್ದು ಎಂಬತ್ತು ರೂಪಾಯ್ದು.
ಯಪ್ಪ.
ನಾವು ಇಪ್ಪತ್ತು ರೂಪಾಯಿ ತರಕ್ಕೆ ಒಂದು ತಿನ್ಬಾರ್ದಂತೆ ಅಷ್ಟ.
ಹ್ಞೂ
ಅಕಸ್ಮಾತ್ ತರೋದನ್ನ ಹತ್ತು ಇಪ್ಪತ್ತು ರೂಪಾಯಿ ತೊಗೊಂಬರ್ತೀನಿ, ಭಾಳ ಅಂದ್ರೆ ಇಪ್ಪತ್ತು ರೂಪಾಯ್ದು. ಈಗ ಮೊದಲು ಹತ್ತು ರೂಪಾಯಿ ಹತ್ತು ರೂಪಾಯಿ ತೊಗೊಂಬಂದಿದ್ದೆ. ಗಾಬರಿ ಆಕೈತಿ. ಐವತ್ತೈವತ್ತು ನೂರು ನೂರು ರೂಪಾಯಿ ಬಜ್ಜಿ ಒಯ್ತಾರ.
ಅದನ್ನ ತಿನ್ ಅದನ್ನ ತಿನ್ ಮಕ್ಕೋತಾರೇನು ಅವರು?
ಏನಪ್ಪ ಏನು ಭಾಳ ಜನ ಇದ್ದಾರೆ ಹಂಗೆ ಒಯ್ತಾರೋ ಏನು ತಿನ್ನೋರು ಹಂಗೆ ತಿಂತಾರೋ ಗೊತ್ತಿಲ್ಲ. ನೂರು ನೂರು ರೂಪಾಯಿ ಬಜ್ಜಿ, ನೂರು ರೂಪಾಯಿ ಬಜ್ಜಿ ನಲ್ವತ್ತು ಬರ್ತಾವೆ, ನಲ್ವತ್ತು ಪೀಸ್. ಹತ್ತು ರೂಪಾಯಿಗೆ ನಾಲ್ಕು ಪೀಸ್ ಈಗ ಬಜ್ಜಿ.
ನಲ್ವತ್ತು ಬರ್ತಾವ.
ಹ್ಞೂ ಮೊದಲು ಹತ್ತು ರೂಪಾಯಿಗೆ ಹತ್ತು ಪೀಸ್ ಇದ್ವು ಐದು ವರ್ಷದಿಂದ.
ಹ್ಞೂ
ಈಗೆಲ್ಲ ಹತ್ತು ರೂಪಾಯಿಗೆ ನಾಲ್ಕು ಐದು ಕೊಡಕತ್ತಾರ. ಕೆಲವೊಂದು ಕಡೆ ಐದು ಕೊಡ್ತಾರೆ, ಕೆಲವೊಂದು ಕಡೆ ನಾಲ್ಕು ಕೊಡ್ತಾರೆ ಬಜ್ಜಿ ಪೀಸ್ ಸಣ್ಣ. ಹ್ಞೂ ಬರ್ರಿ ಊಟ ಮಾಡೋಣ.
ಹ್ಞೂ ಈಗ ನೋಡ್ರಿ ನಾವು ರೇಷನ್ ಬಂದೀವಿ. ವ್ಯಾಪಾರಿ ಗದ್ದಲ ಐತಿ, ನಾಲ್ಕನೇ ಕಡೆ ಐತಿ ಇದು. ಎಲ್ಲಿ ಬಂದೀವಿ ನಾವು? ಎಲ್ರಿ ಇದು?
ಸರ್ಕಾರ
ಸರ್ಕಾರ ದವಾಖಾನೆ ಕಡೆ. ನಾಲ್ಕನೇ ದವಾಖಾನೆ ಗದ್ದಲ ಐತಿ ರೇಷನ್.
ನಾಲ್ಕು ಕಡೆ ನೋಡಿ.
ನಾಲ್ಕು ಕಡೆ ಹೋಗಿ ಬಂದೀವಿ, ನಾಲ್ಕು ಕಡೆನೂ ಇದಕ್ಕೆ ಅಪ್ಪನಂಗೆ ಇತ್ತು. ಏನೋ ಒಂದು ಬೆಟ್ರ್ ಅಂತ ಅನ್ನಿಸ್ತು. ಹತ್ರ ಬಂದು ನೋಡಿದಾಗ ಗೊತ್ತಾಯ್ತು ಇದನ್ನು ಬರೀ ಹೆಬ್ಬಿಟ್ಟು ಕೊಡೋಕೆ ಆಫರ್ ಇಲ್ಲ, ಪಾಳೆ ಐತಿ. ನೋಡ್ಬೇಕ್ರಿ ಈ ಸರಿ ಏನು.
ಯಾಕಂದ್ರ ಮುಂದಿನ ಸಲ ಕಿಟ್ ಕೊಡ್ತೇನೆ ಅಂತ ಸುದ್ದಿ ಎಬ್ಸ್ಯಾರಲ್ಲ, ಈ ಸಲ ಯಾರು ಬಿಡಾಕಿಲ್ಲ.
ಹಾಂ ಹಾಂ ಹಾಂ
ತಗೊಳ್ಳೋರು ತಗೊಳಾರ್ದವ್ರು ಎಲ್ಲ ತಗೊಳಕತ್ತಾರ.
ಎಲ್ಲರೂ ತೊಗೊಂಡು ಆ ಥರ ಸರಿ.
ಏನ್ ಮಾಡ್ತಾರೆ?
ಹಾಗಾದ್ರೆ ಬಾಗಲಕೋಟೆ ಸಿಗುತ್ತೆ ನಾಳೆ?
ಬಾಲ್ಕೋಟೆ ಗದ್ದಿರಂಗಿಲ್ಲ.
ಹಾಗಾದ್ರೆ ನಾಳೆ ಹೋಗ್ತೀನಿ ಬಿಡು. ಇಷ್ಟ ಹಾಕಿ ಪೈಸೆ ಆಡೋದಲ್ಲ ಗಿರಾಕಿರ ಟೈಮ್ನಾಗ ಅಂಗಡಿ ಬಿಟ್ಟು.
ಅಲ್ಲ ಅಲ್ಲ, ಯಾವಾಗ
ಹಾಂ, ಅಮ್ಮನ ಕೇಳ್ಬೇಕು ತಡಿ, ಅಮ್ಮರಿಗೆ ಗೊತ್ತಿರ್ತಾರ ಎಷ್ಟು ದಿನ ಕೊಡ್ತಾರ, ಎಲ್ಲಿ ಕೊಡ್ತಾರ ಅಲ್ಲ. ಸಂಡೇ ಚಲೋ ಇರ್ತೇನ್ರಿ ರೇಷನ್ ಕೊಡೋದು?
ಹಾ ಸಣ್ಣ
ಹಾಂ ಹಾಂ
ನಾಳೆ
ಹಾಂ ಹಾಂ
ನಡಿ, ನಾನು ಅಂಗಡಿ ಬಂದೀನಿ ಅಲ್ಲಿ ಹುಡುಗಿ ಎಲ್ಲಿದೆ ಅಲ್ಲಿ ನಸೀಬ್ ಸಿಗುತ್ತೆ ಒಮ್ಮೊಮ್ಮೆ.
ಹಾಂ ಸರಿ ನಡಿಯಪ್ಪ. ಆಟಿಟ್ ಆಗೋ ದುಡ್ಮಿನ.
ಹಿಂಗ ನಾನು ಯಾಕೆ ಬಂದೆ ಅಂದ್ರೆ ಗೊತ್ತೈತೆ, ಲಾಸ್ಟ್ ಟೈಮ್ ಹಿಂಗ ಬಂದ್ ನೋಡತ್ನ ಪಾಳೆ ಕಮ್ಮಿ ಇರ್ತದ ಬಂದೆ.
ಹಾಂ ಹಾಂ
ಈಗ ನೋಡ.
ಮಮ್ಮಿ ಪಪ್ಪ ನಮಗೆ ಹೋಗೋಣ.
ಒಳ್ಳೆ ಸಂಜೆ ಟೈಮ್ ರೀ. ಪಾಪ ಅವ್ರು ಯಾರಂಗಾರ್ಲಿ ರೋಡ್ ಅಂತ ಸಡನ್ನಾಗಿ ಫೋನ್ ಹಚ್ಚಿ ರೆಡಿ ಆಗಿ ಬಾ ಅಂತ ಹೇಳಿದ್ರು. ಬಂದ್ವಿ ನಾವು. ಸಂಜೆ ಕಸ ಯಾಕಂದ್ರೆ ಮತ್ತೆ ಎರಡು ದೀಪ ಹಚ್ಚಿದ್ರು. ಮನೆಗೆ ರೊಕ್ಕ ಹೇಳಕ್ ಬಿಡ್ಲಿಲ್ಲ, ಬರೋಣ ಅಂತ ಕರ್ಕೊಂಬಂದೆ. ಹಾಂ, ಅದು ಕೇಳ್ಕೊಂಡ್ ಬಿಟ್ಟಿದ್ದೆ, ಆದ್ರೂ ಬಿಡ್ಲಿಲ್ಲ. ಅಲ್ಲೇ ಗುನು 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 ಅಂದು ಒಂದು ಒಂದು ಫಾಸ್ಟಾಗಿ ಹಂಗೆ ದೀಪ ಹಚ್ಚಿ ಬಂದಿದ್ದೆ ಇವ್ರು ಬಂದ. ಮತ್ತೆ ಹೊತ್ತ ಮುಳುಗತ್ತ ಬರಾಕ ಅಂತೇಳಿ ಎಲ್ಲ ಕೆಲಸ. ಹಾಂ
ಹಾಂ, ನಮ್ಮ ಅಂಗಡಿ ಸಾಕು.
ಸ್ನೇಹಿತರೆ, ನಾನು ನಿಮ್ಗೆ ಹೇಳಬೇಕಿತ್ತು ಒಂದು ವಿಷಯನ. ಏನಪ್ಪ ಅಂದರೆ, ಇದು ಇನ್ನೊಂದು ದಿನದ ನೈಟಿಂದು ಕ್ಲಿಪ್ ಇತ್ತು, ಹಾಗಾಗಿ ವಾಯ್ಸ್ ಓವರ್ ಕೊಡತ್ತೀನಿ. ಇವತ್ತೊಂದು ಮಳೆನೂ ಐತಿ. ಏನಪ್ಪ ಅಂದ್ರೆ, ಅವತ್ತು ನಾನು ನಿನ್ನೆ ಒಂದು ವಿಡಿಯೋ ಹಾಕಿದ್ನಲ್ಲ, ನಮ್ಗೆ ಫ್ರಾಡ್ ಮಾಡಿದವ್ರ ಬಗ್ಗೆ, ಅವರು ಯಾರಂತ ತೋರಿಸಿ ಫೋಟೋ ಹಾಕಿದ್ದೆ, ವಿಡಿಯೋ ಹಾಕಿದ್ದೆ ನಾನು ವ್ಲಾಗ್. ಅದನ್ನು ನಾನು ಯಾಕೆ ಡಿಲೀಟ್ ಮಾಡ್ಕೊಂಡೆ ಅಂದ್ರೆ, ಭಾಳ ಜನ ಕೇಳಾಕತ್ತಿದ್ರಿ. ಯಾಕೆ ಡಿಲೀಟ್ ಮಾಡಿದ್ನಂದ್ರೆ, ಅವರು ಅವತ್ತು ಬರೀ ಜಸ್ಟ್ ಈ ಥರ ಆಗೈತಂತ ಹೇಳಿದ ವ್ಲಾಗಿಗೂ ಏನೋ ಸುಮ್ಮನೆ ಇದ್ದರು. ನಿನ್ನೆ ಫೋಟೋ ಹಾಕಿದ ವ್ಲಾಗಿಗೆ ಅದನ್ನು ನೋಡಿಬಿಟ್ಟು ಅವಾಗ ಕಾಂಟ್ಯಾಕ್ಟ್ ಮಾಡಿದ್ರು ನಮಗೆ. ಕಾಂಟ್ಯಾಕ್ಟ್ ಮಾಡಿದವರು, ಇಲ್ಲ ನಾವು ಎಲ್ಲೂ ಓಡಿ ಹೋಗಲ್ಲ, ಕೊಡ್ತೀವಿ ರೊಕ್ಕ, ಅದು ವಿಡಿಯೋ ತೆಗೀರಿ, ಫೋಟೋ ತೆಗೀರಿ ಅಂತ ಅಂದರು. ಅಷ್ಟು ದಿನದಿಂದ ಫೋನ್ ಮಾಡಿದ್ರು ಒಂದು ಫೋನ್ ರಿಸೀವ್ ಮಾಡಿಲ್ಲ, ಒಂಚೂರು ಕಾಂಟ್ಯಾಕ್ಟ್ ಸಿಕ್ಕಿಲ್ಲ. ಅದು ಎಷ್ಟು ಕಾಲ್ ಮಾಡೀನಿ ದೇವ್ರಿಗೆ ಗೊತ್ತು, ನನಗೆ ಗೊತ್ತು ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋಕೆ ಎಷ್ಟು ಕಷ್ಟಪಟ್ಟೀನಿ ಅನ್ನೋದು. ನಾನು ನಾರ್ಮಲ್ ಮೆಸೇಜ್, ವಾಟ್ಸಪ್ ಎಲ್ಲನೂ ಎಲ್ಲದ್ರಾಗೂ ಬ್ಲಾಕ್ ಹಾಕ್ಕೊಂಡು ಬೇರೆ ಬೇರೆ ನಂಬರ್ ಯೂಸ್ ಮಾಡ್ಕೊಂಡು ಕೂತ್ಕೊಂಡಿದ್ರು. ಬೇರೆ ನಂಬರಿಂದ ಕಾಲ್ ಮಾಡಿ ಹೇಳಿದ್ರು ನನಗೆ.
ನಾನು ತೆಗಿಬಾರ್ದಂತ ಅಂದ್ಕೊಂಡಿದ್ದೆ, ಆದರೂ ಅವ್ರು ಮಾಡ್ತಾರಂತ ನಾವು ಹಂಗೆ ಮಾಡೋಕ್ಕಾಗಲ್ಲ ರೀ. ಮಾನವೀಯತೆ ಮಾನವೀಯತೆ ದೃಷ್ಟಿಯಿಂದ ನಾನು ತೆಗೆದೆ ಆಯಿತು ಅಂಥೇಳಿ. ಅದಕ್ಕೆ ಇಲ್ಲ ತೆಗೀರಿ. ಆಮೇಲೆ ನಾವು ಕಂಪ್ಲೇಂಟ್ ಮಾಡ್ತೀವಿ ಅಂತ ಹೇಳಿದ್ವಲ್ಲ ರೀ, ಆ ವಿಷಯಕ್ಕೆ ಅವರು ಹೆದರಿ ಫೋನ್ ಮಾಡಿದರು. ಆ ಥರ ಮಾ ಇಲ್ಲ ನಾವು ಕೊಡ್ತೀವಿ ಅಂತೇಳಿ. ಅದಕ್ಕೆ ನಾನು ಕೇಳಿದೆ, ಏನಾದರೂ ಸಮಸ್ಯೆ ಇದ್ದರೆ ಹೇಳ್ಕೊಬೇಕಿಲ್ಲ, ಎಷ್ಟು ಕಷ್ಟಪಟ್ಟು ನಾವು ಕಾಂಟ್ಯಾಕ್ಟ್ ಮಾಡಕ್ಕೆ ನಿಮಗೆ, ಎಷ್ಟು ಫೋನ್ ಮಾಡೀವಿ, ಎಷ್ಟು ಮೆಸೇಜ್ ಮಾಡೀವಿ ಅಂತೇಳಿ ನಾನು. ಅವರು ತಮ್ಮದೇ ತಾವು ಹೇಳ್ತಾರೆ, ನಮ್ದು ಅರ್ಥ ಮಾಡ್ಕೊಳ್ಳೋದಿಲ್ಲ. ಹಾಗಾಗಿ ಇನ್ನೂ ಒಂದು ವಾರ ಟೈಮ್ ತೊಗೊಂಡಾರೆ, ಮುಂದಿನ ಸೋಮವಾರವರೆಗೆ ಟೈಮ್ ತೊಗೊಂಡಾರ. ಹಾಕ್ತೀನಿ ನಾನು ಅಂತ ದೊಡ್ಡ ದೊಡ್ಡದಾಗಿ ಮಾತೇನು ದೊಡ್ಡದಾಗೆ ಮಾತಾಡ್ತಾರೆ. ಆದ್ರೆ ನಂಗೆ ಗೊತ್ತಿಲ್ಲ ರೀ, ನಂಗೆ ಭರವಸೆ ಅಂತ ಇಲ್ಲ. ಆದರೂ ಒಂದು ಅದಕ್ಕೆ ನೋಡೋಣ ರೀ, ಎಲ್ಲದೂ ನಿಮಗೆ ಜೊತೆ ಶೇರ್ ಅಂತೂ ಮಾಡ್ತೀನಿ. ಹಾಕ್ತಾರೋ ಬಿಡ್ತಾರೋ ನೋಡ್ತೇನೆ ರೀ. ಮುಂದಿನ ಸೋಮವಾರವರೆಗೆ ಟೈಮ್ ಕೇಳ್ಯಾರ, ಆದ್ರೆ ಮುಂದಿನ ಸೋಮವಾರವರೆಗೂ ಇಲ್ಲ, ಒಂದೆರಡು ದಿನ ಹೆಚ್ಚು ಕಡಿಮೆ ಆಗುತ್ತಾ ಹಾಕ್ತೀನಿ ರೀ ಅಂದಾರೆ ರೀ. ಏನಾಗುತ್ತೋ ನೋಡೋಣ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.